ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಕಲ್ಯಾಣ್ ಬಾಬು.
ಕಲ್ಯಾಣ್ ಬಾಬು.
ಹಾಂ ಸರ್.
ಕಲ್ಯಾಣ ಆಯ್ತಾ ನಿಮ್ಮದು? ಇನ್ನೂ ಇಲ್ವಾ?
ಇಲ್ಲ ಇಲ್ಲ ಸರ್.
ಓಕೆ, ಏನು ಮಾಡ್ತಾ ಇದ್ದೀರಾ?
ನಾವು ಇವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ವಿ.
ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ?
ಹಾಂ.
ಓಕೆ ಬ್ರದರ್, ಒಂದು ಗಾದೆ ಮಾತಿದೆ ಗೊತ್ತಾ, ನಾಯಿ ಬಾಲ ಡೊಂಕು ಅಂತ.
ಹಾಂ, ಗೊತ್ತಿಲ್ಲ.
ಏನಕ್ಕಂತಾರೆ ನಾಯಿ ಬಾಲ ಡೊಂಕು? ಏನಕ್ಕಂತಾರೆ?
<laughs> ಗೊತ್ತಿಲ್ಲ.
ನಿಮ್ಗೆ ಯಾರು ಅಂದಿಲ್ವಾ?
ನಮ್ಮ ಸ್ಕೂಲಲ್ಲಿ ಅಂದಿದ್ದಾರೆ.
ಅಂದಿದಾರಾ?
ಹಾಂ, ಏನಾದರೂ ಮಾತಾಡ್ದಂಗೆ ಅಂತಾರೆ ಸ್ಕೂಲಲ್ಲಿ.
ಏನಕ್ಕಂತಾರೆ ಹೋಗ್ಲಿ ಆ ಮಾತು? ಏನು ಮಾತಾಡಿದ್ರಂದ್ರೆ?
ನಾವೇನಾದರೂ ಮಾತಾಡ್ದಂಗೆ ಅಂತಾರೆ, ಏನು ಮಾತಾಡ್ತಾರೆ, ನಾಯಿ ಬಾಲ ಡೊಂಕ ಅಂತ ಕೇಳ್ತಾರೆ.
ಹೌದಾ, ನಿಮ್ಗೆ ಕೇಳಿದಾರಾ?
ಹಾಂ. ಹಾಂ, ಕೇಳಿದೆ.
ಅದೇನಕ್ಕಂತಾರ ಅಂತ ಗೊತ್ತಿಲ್ವಾ?
ಗೊತ್ತಿಲ್ಲ.
ಅದೇನಕ್ಕಂತಾರೆ ಗೊತ್ತಾ?
ಹ್ಞೂ.
ಈಗ ನಿಮಗೆ ಕಾಂಪೌಂಡ್ ಹತ್ತಿ ಕಾಲೇಜ್ ಒಳಗೆ ಹೋಗ್ಬೇಡ ಅಂತಾರೆ. ನೀವು ಬರೀ ಕಾಂಪೌಂಡ್ ಹತ್ತಿ ಹೋಗ್ತೀರ, ಗೇಟ್ ಒಳಗಡೆ ಹೋಗಲ್ಲ.
ಹಾಂ.
ಕಾಂಪೌಂಡ್ ಹತ್ತಿ ಹೋಗ್ತೀರಾ, ಮತ್ತೆ ಗೇಟ್ ತೆಗ್ದಿದ್ರು.
ಹಾಂ.
ಅದಕ್ಕೆ ನಾಯಿ ಬಾಲ ಡೊಂಕು ಅನ್ನೋದು.
<laughs>
ಅಂದ್ರೆ ಅಲ್ಲಿಂದ ಹತ್ತು ಬಿಟ್ಟು ಹೋಗ್ಬೇಡ ಅಂದ್ರೂ ಹೋಗ್ತಿರಲ್ಲ, ಅದಕ್ಕೆ ಆ ಗಾದೆ ಮಾತು ಬಂದಿರೋದು, ಗೊತ್ತಾಯ್ತಾ?
ಹಾಂ, ಗೊತ್ತಾಯ್ತು.
ಅದಕ್ಕೆ ನಾಯಿ ಬಾಲ ಡೊಂಕು ಅನ್ನೋದು. ಬರಲ್ಲ? ಏ ಹಾಯ್, ನಿಮ್ಮ ಹೆಸರು ಹೇಳಿ.
ಕಾರ್ತಿಕ್ ಅಂತ.
ಏನ್ ಮಾಡ್ತಾ ಇದ್ದೀರಾ?
ಸೆಕೆಂಡ್ PU ಓದ್ತಾ ಇದ್ದೀನಿ.
ಸೆಕೆಂಡ್ PUCನಾ?
ಹ್ಞೂ.
ಓಕೆ, ನಿಮ್ಗೊಂದು ಪ್ರಶ್ನೆ. ಈ ಗಾದೆ ಮಾತು ಗೊತ್ತಾ? ನಾಯಿ ಬಾಲ ಡೊಂಕು ಅಂತಾರೆ ಗೊತ್ತಾ?
ಹಾಂ.
ಏನಕ್ಕಂತಾರೆ?
ನಾಯಿ ಬಾಲ ಡೊಂಕು.
ಹಾಂ, ನಾಯಿ ಬಾಲ ಡೊಂಕು ಅಂತ ಕೇಳಿಸ್ಕೊಂಡಿಲ್ವಾ?
ಹಾಂ, ಕೇಳಿಸ್ಕೊಂಡು.
ಏನಕ್ಕಂತಾರೆ ಹಂಗೆ?
ಅಂದರೆ ಹೇಳ್ತಾ ಹೇಳ್ತಾ ಮಾಡೋರಿಗೆ ಹೇಳ್ತಾನೆ ಇದ್ರು ಮಾಡ್ತಾ ಅದ್ರ ಬಗ್ಗೆನೇ ಮಾಡ್ತಾರಲ್ಲ, ಅದಕ್ಕೆ ಹೇಳ್ತಾರೆ.
ಅಂದ್ರೆ ಅದ್ರ ಬಗ್ಗೆ ಮಾಡ್ತಾರಂದ್ರೆ ಏನು?
ಹಾಂ.
ಕರೆಕ್ಟಾಗಿ ಹೇಳಿ, ಬಿಡಿಸಿ ಹೇಳಿ, ಬಿಡಿಸಿ ಹೇಳಿ.
ಬಿಡಿಸಿ ಹೇಳಿ, ಬಿಡಿಸಿ.
ಹೆಂಗೆ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ವಾ?
ಹ್ಞೂ ಹ್ಞೂ.
ಸರಿ ಹೋಗಿ, ನಾಯಿ ಬಾಲ ಸ್ಟ್ರೈಟ್ ಮಾಡೋಕ್ಕಾಗತ್ತಾ?
ಆಗಲ್ಲ.
ಆಗಲ್ವಾ? ಸೊ ನಿಮ್ಗೆ ಯಾರು ಹೇಳಿಲ್ವಾ ನಾಯಿ ಬಾಲ ಡೊಂಕು ಅಂತ?
ಇಲ್ಲ, ನಮಗೆ ಕೇಳ್ತಾರೆ.
ಹೇಳಿಲ್ವಾ? ನೀವು ಹೇಳಿದ ಕೆಲಸ ಎಲ್ಲ ಮಾಡಿದಿರ ಚಿಕ್ಕ ವಯಸ್ಸಲ್ಲಿ? ನಿಮ್ಮ ಮನೆಯೊಳಗೆಲ್ಲ ಬೈದೇ ಇಲ್ವಾ?
ಹಾಂ. ಯಾರು ಇಲ್ಲ ಇಲ್ಲ, ನಾ ಯಾರ ಕೈಲೂ ಬೈಸ್ಕೊಂಡಿಲ್ಲ.
ಕಾಲೇಜಲ್ಲೂ ಬೈದಿಲ್ಲ, ಹುಡುಗರು ಬೈದಿಲ್ಲ? ಅಂದ್ರೆ ನೀವು ಸ್ಟ್ರೈಟು ಹಂಗಾರೆ ಬಾಲ ಏನೂ ಇಲ್ಲ, ಡೊಂಕತನ ಏನು ಮಾಡೇ ಇಲ್ವಾ?
ಹ್ಞೂ, ಸ್ಟ್ರೈಟು. ಇಲ್ಲ. ಹ್ಞೂ ಹ್ಞೂ, ಎಲ್ಲೂ ಮಾಡಿಲ್ಲ.
ಯಾರು ಹೇಳು ಇಲ್ವಾ?
ಇಲ್ಲ.
ಹೋಗ್ಲಿ, ಅದು ಹೆಂಗೆ ಹೇಳ್ಬೇಕಂತ ಹೇಳಿ. ನಾಯಿ ಬಾಲ ಡೊಂಕಿ ಯಾಕಂತಾರೆ ಗೊತ್ತಾ?
ಹೆಂಗೆ?
ಈಗ ನಿಮಗೆ ಕಾಲೇಜ್ಗೆ ಕರೆಕ್ಟಾಗಿ ಟೈಮ್ ಬಂದ್ಬಿಡು ಅಂತಾರೆ, 10:30ಗೆ ಬಾ ಅಂದಿರ್ತಾರೆ ಕಾಲೇಜ್ಗೆ.
ಹಾಂ.
ನೀವು 11 ಗಂಟೆಗೆ ಹೋಗ್ತಿರ್ತೀರ.
ಹಾಂ.
ನಿಮ್ಗೆ 2 ಸತಿ ವಾರ್ನಿಂಗ್ ಮಾಡ್ತಾರೆ, ಬಟ್ ನೀವು ಕೇಳಲ್ಲ, ಮತ್ತೆ ಅದೇ ಟೈಮ್ಗೆ ಹೋಗ್ತೀರ ಲೇಟಾಗಿ.
ಹ್ಞೂ.
ಅದನ್ನೇ ನಾಯಿ ಬಾಲ ಡೊಂಕು ಅನ್ನೋದು. ಅರ್ಥ ಆಯ್ತಾ? ಆ ಗಾದೆ ಮಾತು ಅರ್ಥನೇ ಅದು.
ಇಲ್ಲ, ನಮ್ಮ ಕಾಲೇಜಲ್ಲಿ ಆ ಥರ ಬಿಡೋದೇ ಇಲ್ಲ.
ಬಿಡೋದೇ ಇಲ್ವಾ?
ಹ್ಞೂ ಹ್ಞೂ, ಆಚೆ ಕಳಿಸ್ಬಿಡ್ತಾರೆ.
ಕಳಿಸ್ಬಿಡ್ತಾರ? ಹಾಂ, ಅದನ್ನೇ ನಾಯಿ ಬಾಲ ಡೊಂಕು ಅಂತ. ಈಗ ನೀವು ಮಾಡಿರೋದು ಡೊಂಕು ಕೆಲಸನೇ.
ಎಲ್ಲಿ, ನಾನು ಆ ಥರ ಹೋಗೇ ಇಲ್ವಲ್ಲ.
ಹಾಂ, ಮತ್ತೆ ಕರೆಕ್ಟ್ ಟೈಮ್ಗೆ ಹೋಗಿಲ್ವಲ್ಲ ನೀವು?
ನಾನು ಹೋಗಿದ್ದೀನಲ್ಲ.
ಹೋಗಿದ್ದೀರಾ, ಮತ್ತೆ ಯಾಕೆ ಕಳಿಸ್ತಾರ ಆಚೆ?
ಹಾಂ, ನಾನು ಬಂದೇ ಇಲ್ವಲ್ಲ ಆಚೆಗೆ.
ಅದಕ್ಕಾ? ಅಯ್ಯೋ ಸೂಪರ್. Okay, bye.